ಶುಭ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಸಿದ್ಧಗಂಗಾ ಮಠದ ಪೂಜ್ಯರು ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಗುರುಗಳಿಗೆ, ಪೂಜ್ಯರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಭಾನು ಸರ್ ಅವರು ಹಾಗೂ ಎಸ್ ಎಂ ಸರ್ ಅವರು ನಮ್ಮ ಪೂಜ್ಯರಿಗೆ ಹೂಗುಚ್ಛವನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಬೇಕಾಗಿ ಕೇಳ್ಕೊಳ್ತೀವಿ. ತಮ್ಮೆಲ್ಲರಿಗೂ ಸರ್ವರಿಗೂ ಒಂದು ಶಿಕ್ಷಣ ನೀಡುವ, ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ದೇಶದಲ್ಲೇ ಮಾದರಿಯ ಒಂದು ಸಂಸ್ಥೆಯಾಗಿ ನಮ್ಮ ಸಿದ್ಧಗಂಗಾ ಮಠ ಮೊದಲಿಂದಲೂ ಕಾರ್ಯನಿರ್ವಹಿಸ್ತಾ ಬಂದಿದೆ. ಪೂಜ್ಯರು ಸಹ ನಮ್ಮ ಸಂಸ್ಥೆಯ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತಮ್ಮ ಆಶೀರ್ವಾದ ನೀಡ್ತಾ ಬಂದಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಬಂದಿರೋದು ನಮ್ಮೆಲ್ಲರಿಗೂ ಒಂದು ಸೌಭಾಗ್ಯ ಅಂತ ಭಾವಿಸ್ಬೋದು. ನಮ್ಮ ಪೂಜ್ಯರ ಮುಖಾಂತರ ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆಯ ತುಮಕೂರು ಶಾಖೆಯ ನೂತನ ಆಪರೇಷನ್ ಥಿಯೇಟರ್ ಏನಿದೆ, ನಮ್ಮ ಆಧುನಿಕ ತಂತ್ರಜ್ಞಾನ ಲೇಸರ್ ಟೆಕ್ನಾಲಜಿ ಅಂತ ಹೇಳ್ಬೋದು, ತುಮಕೂರಿನ ಎಲ್ಲ ಜನರಿಗೂ ಹಾಗೂ ಎಲ್ಲ ವರ್ಗದ ಜನರಿಗೂ ತಲುಪುವುದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಪೂಜ್ಯರಿಂದ ನಾವು ಕೇಳ್ಕೊಳ್ತೀವಿ, ನಮ್ಮ ಎರಡನೇ ಫ್ಲೋರ್ ಅಲ್ಲಿ ನಮ್ಮ ಆಪರೇಷನ್ ಥಿಯೇಟರ್ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಅದೊಂದು ಉದ್ಘಾಟನೆ ಆಗ್ಬೇಕಂತ ಕೇಳ್ಕೊಳ್ತೀವಿ.
ಅತ್ಯಂತ ಪ್ರತಿಷ್ಠಿತವಾಗಿರುವ ಕಣ್ಣಿನ ಆಸ್ಪತ್ರೆಯಿಂದ ಖ್ಯಾತವಾಗಿರುವ ವಾಸನ್ I care ಸೆಂಟರ್ನ ಹದಿನಾಲ್ಕನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ಹದಿಮೂರು ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸಿ ಇವತ್ತು ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಸಂದರ್ಭದಲ್ಲಿ ಹೊಸದಾಗಿ ಏನೇನು ಅನ್ವೇಷಣೆಗಳಾಗಿದೆ ಅಂಥ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಂದು ಆಪರೇಷನ್ ಥಿಯೇಟರನ್ನು ಕೂಡ ಉದ್ಘಾಟನೆ ಮಾಡಿಸಿದ್ದಾರೆ. ಅದು ಯಾವುದೇ ಕೈಯಿಂದ ಆಪರೇಷನ್ ಮಾಡೋವಾಗಿಲ್ಲ, ಮೆಷಿನ್ ಮೂಲಕವೇ ಅದನ್ನು, ಲೇಸರ್ ಮೂಲಕವೇ ಅದನ್ನು ಆಪರೇಷನ್ ಮಾಡುವುದರ ಮೂಲಕ ಒಂದು ಎರಡು ಮೂರು ಐದು ನಿಮಿಷದಲ್ಲೇ ಆಪರೇಷನ್ ಮುಗಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಂತಹ ಒಂದು ಅತ್ಯಾಧುನಿಕ ಸುಸಜ್ಜಿತ ಸೌಲಭ್ಯಗಳನ್ನು ಉಳ್ಳಂತಹ ಒಂದು ಆಧುನಿಕವಾದಂತಹ ವ್ಯವಸ್ಥೆಗಳನ್ನು ಒಳಗೊಂಡಂತೆ ಈ ಒಂದು ವಾಸನ್ I care centre ಇವತ್ತು ನಮ್ಮ ತುಮಕೂರಿನಲ್ಲಿ ಉತ್ತಮವಾದಂತಹ ಕಣ್ಣಿನ ಆರೋಗ್ಯ ಸೇವೆಯನ್ನು ಮಾಡ್ತಾ ಇರುವಂತಹದ್ದು ಅತ್ಯಂತ ಸ್ವಾಗತಾರ್ಹವಂತ ಸಂಗತಿ. ಇಲ್ಲಿ ಮೇಡಮ್ನವ್ರು ಹೇಳ್ತಾ ಇದ್ರು, ಬಡವರಿಂದ ಶ್ರೀಮಂತರು ಯಾರೇ ಬರಲಿ ಪ್ರತಿಯೊಬ್ಬರಿಗೂ ಕೂಡ ಅವರವರ ಶಕ್ತಿಯಾನುಸಾರವಾಗಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸೇವೆಯನ್ನು ಸಲ್ಲಿಸುವಂತಹ ಒಂದು ಅವಕಾಶವನ್ನು ಕೂಡ ಅವರು ನೋಡ ಮಾಡ್ಕೊಂಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಒಟ್ಟಿನಲ್ಲಿ ಇವತ್ತು ಕಣ್ಣಿನ ಆರೋಗ್ಯ ಅತ್ಯಂತ ಮುಖ್ಯ. ಏಕೆಂದರೆ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣು ಪ್ರಧಾನ ಅನ್ನುವ ಮಾತನ್ನೇ ಬಹಳ ಹಿಂದಿನಿಂದಲೇ ಹೇಳಿದ್ದಾರೆ. ಹಾಗೆ ಇವತ್ತು ಕಣ್ಣಿನ ಆರೋಗ್ಯವನ್ನು ನಾವು ಸುಧಾರಿಸ್ಕೋಬೇಕಾದ್ರೆ ಅಥವಾ ಏನೇ ತೊಂದರೆ ಆದಾಗ ಇಂಥ ಆಸ್ಪತ್ರೆಗೆ ಬಂದಾಗ ಸಣ್ಣ ಪುಟ್ಟ ಏನಾದರೂ ದೋಷಗಳಿದ್ರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದರೂ ಕೂಡ ಅದನ್ನು ಇಲ್ಲಿ ನಿರ್ವಹಣೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇರುವಂತಹದ್ದು. ಇದರ ಪ್ರಯೋಜನವನ್ನು ಜನಗಳು ಯಾರೇ ಕಣ್ಣಿನ ತೊಂದರೆ ಇರುವಂತಹವರು ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹಾರೈಸಿ ಈ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಶುಭವನ್ನು ಕೋರ್ತಾ ಇದ್ದೇನೆ.
ವರ್ಷ ಕಂಪ್ಲೀಟ್ಲಿ ಫಿನಿಶ್ಡ್ ಆ್ಯಂಡ್ ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಈ ಸಮಯದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಕಣ್ಣಿನ ಪೊರೆ ಚಿಕಿತ್ಸೆ ಮತ್ತು ಕಾರ್ನಿಯಾ, ಗ್ಲೋಕೋಮಾ ಮತ್ತು ಡಯಾಬಿಟಿಕ್ ರೆಟಿನೋಪತಿ ಎಲ್ಲ ಸೌಲಭ್ಯಗಳು ಇಲ್ಲೇ ಆ, ಲಭ್ಯವಿರುತ್ತದೆ. ಮತ್ತು ಪ್ರತಿ ಪೇಷಂಟ್ಗೂ, including from poor patient till whatever class of patient, ಎಲ್ಲ ಟ್ರೀಟ್ಮೆಂಟ್, ಎಲ್ಲ ಸೌಲಭ್ಯಗಳು ಲಭ್ಯವಿರುತ್ತದೆ, ಎಲ್ಲ ಚಿಕಿತ್ಸೆಗಳು ಲಭ್ಯವಿರುತ್ತದೆ. ಮತ್ತು ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಗ್ಲೋಕೋಮಾ ಮತ್ತು ಮಧುಮೇಹದಿಂದ ಬಳಲುತ್ತಿರುವ ಡಯಾಬಿಟಿಕ್ ರೆಟಿನೋಪತಿ ಕಾಯಿಲೆಗಳಿಗೆ ಆ, ಎಲ್ಲ ಚಿಕಿತ್ಸೆಗಳು ಮತ್ತು ಎಲ್ಲ ಇನ್ಸ್ಟ್ರೂಮೆಂಟ್ಸ್, ಅಂದರೆ ಡಯಾಗ್ನೋಸ್ಟಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲಾನು ಇಲ್ಲಿ ಲಭ್ಯವಿದೆ. ಮತ್ತು ಕಣ್ಣಿನ ಪೊರೆಗೆ ಸಂಬಂಧಪಟ್ಟ ಎಲ್ಲ ತರಹದ ಇಂಟ್ರಾಆಕ್ಯುಲರ್ ಲೆನ್ಸಸ್ ಅದು ಕೂಡ ಇಲ್ಲಿ ಲಭ್ಯವಿದೆ. ಮತ್ತು ಲೇಸಿಕ್ ಚಿಕಿತ್ಸೆ ಕೂಡ ಇಲ್ಲಿ ಆ, ಆ, ಎಲ್ಲ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ಲೇಸಿಕ್ ಎಲ್ಲ ಸ್ಕ್ರೀನಿಂಗ್ ಮಾಡಿ ಮತ್ತು ಸರ್ಜರಿ ಕೂಡ ಪಾಸಿಬಿಲಿಟೀಸ್ ಇಲ್ಲಿದೆ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ. ಹ್ಮ್, ಮತ್ತೆ ಅದೇ ತರಹದ ಆ, ಎಲ್ಲ ಇನ್ಶೂರೆನ್ಸ್ ಮತ್ತೆ T P A, we are just affiliated to all insurances. So ಹಾಗಾಗಿ ಎಲ್ಲ ತರಹದ ಸೌಲಭ್ಯ ಇರೋದ್ರಿಂದ ಎಲ್ಲರೂ ತುಮಕೂರಿನ ಲೋಕಲ್ ಪ್ರಜೆಗಳು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತೀನಿ. Thank you.
It is a brand, so we do the care. ನಮ್ಮ ವಾಸನ್ ಐ ಕೇರಲ್ಲಿ ಸ್ಪೆಷಾಲಿಟಿ ಅದೇ care. So fourteen years, thirteen years ಇಂದ we are being giving the care, but now we are taking it to the next level. So renovation ಮಾಡಿ ಮತ್ತೆ ನಾವು ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಅಡ್ವಾನ್ಸಸ್ ತಂದಿದ್ದೀವಿ. ಸರ್ಜರಿ ಆಗಲಿ, ಪೇಷಂಟ್ ಕೇರ್ ಆಗಲಿ, ಮತ್ತೆ ಆಲ್ ಟೈಪ್ಸ್ ಆಫ್ ಇನ್ಸ್ಟ್ರೂಮೆಂಟ್. ಈಗ ಒಂದು ಪೇಷಂಟ್ ನಮ್ಮ ಹತ್ರ ಬಂದರೆ ಅವರು ಎಲ್ಲ ಇನ್ವೆಸ್ಟಿಗೇಷನ್ಸ್ ಆಗಲಿ, ಕಣ್ಣಿನ ಪೊರೆ ಆಪರೇಷನ್ ಆಗಲಿ, ಲೇಸರ್ ಆಗಲಿ, glasses, contact lenses, retina services, cornea ಏನಾದರೂ ಬೇರೆ ಪ್ರಾಬ್ಲಮ್ ಇದ್ರೆ, so we have the higher end support also. ನಮಗೆ ಸೀನಿಯರ್ ಟೀಮ್ ಆಫ್ ಸರ್ಜನ್ಸ್ ಇದ್ದಾರೆ, ಸಪೋರ್ಟ್ ಇದೆ. So we are upgraded ನಾವು. ಮತ್ತೆ ಇದು ತುಮಕೂರು ಜನಕ್ಕೆ ನಮ್ಮ ವಿನಂತಿ ಏನಂತಂದ್ರೆ, please come to the hospital, visit. ನಿಮ್ ಏನಾದರೂ ಸಂದೇಹಗಳಿದ್ರೆ definitely you can talk with all the doctors. So we have upgrade technology. Two things ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಈಗ ಫೇಕೋದಲ್ಲಿ ಸ್ವಾಮೀಜಿ ಅವರು ನೋಡಿ ಹೇಳಿದ್ದಾರೆ. ಸೊ ಜಸ್ಟ್ ಮುಂಚೆ ಹಳೆ ಕಾಲದಲ್ಲಿ ದೊಡ್ಡ ಗಾಯ ಮಾಡಿ ಒಂದು ಟ್ವೆಲ್ವ್ ಮಿಲಿಮೀಟರ್ ಅಷ್ಟು ಇನ್ಸಿಷನ್ ಮಾಡಿ ಆಪರೇಷನ್ ಮಾಡ್ತಿದ್ರು. ಅವಾಗ ಪೇಷಂಟ್ಗೆ ಫಾರ್ಟಿ ಫೈವ್ ಡೇಸ್ ರಿಕವರಿಗೆ ಟೈಮ್ ಬೇಕಾಗ್ತಿತ್ತು. ಈಗ ಯಾರಿಗೂ ಟೈಮ್ ಇರೋದಿಲ್ಲ. ಇವತ್ತು ಆಪರೇಷನ್ ಮಾಡಿ ನೆಕ್ಸ್ಟ್ ಡೇ ನಾಳೆನೇ ಅವರು ಡ್ಯೂಟಿಗೆ ಹೋಗ್ಬೇಕು. ಸೊ ಆ ತರ ಫೆಸಿಲಿಟಿ ನಾವು ಫೇಕೋ ಎಮಲ್ಸಿಫಿಕೇಶನ್ ಅಂದ್ರೆ just two millimeter pin hole surgery ಅಂತ ಹೇಳ್ತೀವಿ. ಏನೂ ಗಾಯ ಇಲ್ಲದೆ ಜಸ್ಟ್ ಒಂದು ಮಷೀನ್ ಇಂದ ಕಣ್ಣು ಒಳಗಡೆನೆ ಅಲ್ಟ್ರಾಸೌಂಡ್ ಪವರ್ ಯೂಸ್ ಮಾಡಿ ಲೆನ್ಸ್ ಅನ್ನ ಬ್ರೇಕ್ ಮಾಡಿ ಒಂದು ಫೋಲ್ಡೆಬಲ್ ಸೂಪರ್ ಸುಪೀರಿಯರ್ ಲೆನ್ಸ್ ಟೆಕ್ನಾಲಜಿನ ನಾವು ಇಂಪ್ಲಾಂಟ್ ಮಾಡ್ತೀವಿ. ಆಪರೇಷನ್ ಆದ ಇಮಿಡಿಯೇಟ್ಲಿನೇ ಪೇಷಂಟ್ ರಿಕವರಿ ಆಗ್ತಾರೆ, ವಿಷನ್ ಕಾಣಿಸುತ್ತೆ, ಅವ್ರು ಡ್ಯೂಟಿಗೆ ಹೋಗ್ಬೋದು. ಮತ್ತೆ ಮುಂಚೆ ತರ ರೆಸ್ಟ್ ಇರೋದಿಲ್ಲ. ಮತ್ತೆ ಆಪರೇಷನ್ ಮುಂಚೆ ತರ ಇಂಜೆಕ್ಷನ್ ಇಲ್ಲದೆ ಜಸ್ಟ್ ಡ್ರಾಪ್ಸ್, ಅನಸ್ಥೆಟಿಕ್ ಡ್ರಾಪ್ಸ್ ಹಾಕಿ ಮಾಡ್ತೀವಿ. ಅವಾಗ ಪೇಷಂಟ್ಗೆ ಮುಂಚೆ ಭಯ ಇರ್ತಿತ್ತು, ಆಪರೇಷನ್ ಮಾಡ್ಕೋಬೇಕಂದ್ರೆ ಸೂಜಿ ಹಾಕ್ತಾರೆ, ಹೊಲಿಗೆ ಹಾಕ್ತಾರೆ, ಕಣ್ಣಲ್ಲಿ ನೋವು ಬರುತ್ತೆ. ಸೊ ಇದೇನು ಇಲ್ಲ, ಈಗ ಜಸ್ಟ್ ಒಂದ್ ಐದೇ ನಿಮಿಷದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ, because ನಮ್ಮ ಹತ್ರ ಅಷ್ಟೊಂದು ಇಂಪಾರ್ಟೆಂಟ್ ಮಷೀನ್ಸ್ ಇದೆ, ಮತ್ತೆ highly technical surgeons and technical staff ಇದೆ. ಸೊ ಅದನ್ನ ನೀವು ನಾವು ತುಮಕೂರು ಜನತೆಗೆ ಹೇಳ್ತಾ ಇದ್ದೀವಿ, ಕೈಂಡ್ಲಿ ಅವೇಲ್ the facilities. ಮತ್ತೆ ಲೆನ್ಸಸ್ ಅಲ್ಲೂ ಮುಂಚೆ ಕಂಪೇರ್ ಮಾಡಿದ್ರೆ, ಮುಂಚೆ ಆಪರೇಷನ್ ಮಾಡಿದ್ರೆ ದೂರಕ್ಕೆ ಕಾಣಿಸಿತ್ತು, ಹತ್ರಕ್ಕೆ ಅವರು ಲೆನ್ಸ್ ಗ್ಲಾಸಸ್ ಹಾಕೊಳ್ಳೋ ಯೂಸ್ ಆಗ್ತದೆ. ಬಟ್ ಈಗ ಮಲ್ಟಿಫೋಕಲ್, ಟ್ರೈಫೋಕಲ್, ಎಡಾಫ್ ಲೆನ್ಸ್ ಅಂತ super lenses, premium I O Ls facilities ಕೂಡ ನಮ್ಮಲ್ಲಿದೆ. ಸೊ ಆಪರೇಷನ್ ಆದ್ಮೇಲೆ ಪೇಷಂಟ್ ಗ್ಲಾಸಸ್ ಹಾಕೋ ಅವಸರನೇ ಇಲ್ಲ. If you select a multifocal or trifocal, ಎಲ್ಲಾ ವಿಷನ್, ಈಗ ಡ್ರೈವ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಟೈಪ್ ಆಫ್ ಲೆನ್ಸ್ ಇದೆ. ಕಂಪ್ಯೂಟರ್ ಯೂಸ್ ಮಾಡ್ತಾರೆ ಮನೆಯಲ್ಲಿ, house work, so no need of using any glasses. So glass free vision is there. And ಮತ್ತೆ ಲೇಸರ್ ಟೆಕ್ನಿಕ್, ಈಗ ರಿಫ್ರಾಕ್ಟಿವ್ ಎರರ್ಸ್ ನೀವು ಕಾಮನ್ ಆಗಿ ಕೇಳಿರ್ಬೇಕು, ಮಯೋಪಿಯಾ, ಹೈಪರ್ಮೆಟ್ರೋಪಿಯಾ ಅಂತ ದೃಷ್ಟಿದೋಷ ತುಂಬಾ ಕಾಮನ್ ಆಗಿದೆ. ಅದನ್ನು ಇದು ಜೆನೆಟಿಕ್ ಫ್ಯಾಕ್ಟರ್ ಇಂದ ಇರ್ಬೋದು, ಮತ್ತೆ ಡಿಜಿಟಲ್ ಸ್ಕ್ರೀನ್ ಯೂಸ್ ಮಾಡೋದ್ರಿಂದ. ಸೊ ಅದನ್ನ ಕ್ಯೂರ್ ಮಾಡಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್. ಇಷ್ಟು ಸಹ ನಾವು temporary glasses or contact lens use ಮಾಡ್ತಿದ್ವಿ. So permanent solution laser treatment ಅಂತಾರೆ. ಸೊ ಅದರಲ್ಲಿ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಅಂದ್ರೆ ಕಾಂಟೂರಾ ಲೇಸರ್ ಅಂತ ಕೂಡ ನಮ್ಮ ಟೆಕ್ನಾಲಜಿ ವಾಸನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದರಲ್ಲಿ ಒಂದು ಇಪ್ಪತ್ತೆರಡು
ಸ್ಕ್ಯಾನ್ ಸ್ಪೆಷಲ್ ಟೊಪೊಲೈಸರ್ ಸ್ಕ್ಯಾನ್ ಇಂದ ಇಪ್ಪತ್ತೆರಡು ಪಾಯಿಂಟ್ಸ್ ಕರ್ವ್ ಇಳಿದು ಕಾರ್ನಿಯಾ ಸ್ಕ್ಯಾನಿಂಗ್ ಮಾಡಿ ಅದಕ್ಕೆ ಒಂದು ಪೇಷಂಟ್ಗೆ ಸ್ಪೆಸಿಫಿಕ್ ಲೇಸರ್ ಟ್ರೀಟ್ಮೆಂಟ್ ಕೊಡ್ತೀವಿ. So patient ninety percent of patient six six ಇಲ್ಲದೆ ಸಿಕ್ಸ್ ಫೋರ್ ಸೂಪರ್ ವಿಷನ್ ಬರೋ ಅವಕಾಶ ಇರುತ್ತೆ. ಸೊ ಡೆಫಿನೆಟ್ಲಿ ಅದನ್ನು ಯೂಸ್ ಮಾಡಿ. ಮತ್ತು ಇನ್ನೊಂದು ಚಿಕ್ಕ ಮಕ್ಕಳಿಗೂ ನಾವು ಏನು ಮಾಡೋದಂದ್ರೆ ಮಯೋ ಸ್ಮಾರ್ಟ್ ಲೆನ್ಸಸ್ ಅಂತ ಹೋಯಾ ಆ್ಯಂಡ್ ಝೈಸ್, ಇದು ಜಪಾನ್ ಆ್ಯಂಡ್ ಜರ್ಮನಿ ಕಂಪ್ನಿಯವರು ಒಂದು ಸ್ಪೆಷಲ್ ಗ್ಲಾಸಸ್ ಯೂಸ್ ಮಾಡಿದ್ದಾರೆ. ಸೊ ಚಿಕ್ಕ ಮಕ್ಕಳಿಗೆ ಇದು ಪವರ್ ಜಾಸ್ತಿ ಆಗ್ತಾ ಇರ್ತಲ್ಲ, ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ಒಂದು special type of glasses introduce ಆಗಿದೆ. ಅದರಿಂದ ಪವರ್ ಜಾಸ್ತಿ ಆಗ್ತಾ ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಇದೆಲ್ಲ ಫೆಸಿಲಿಟೀಸ್ ಇದೆ. ಏನೇ ಇದಕ್ಕೆ ನೀವು ವಾಸನ್ ಐ ಕೇರ್ಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you.